ಎಲ್ರಿಗೂ ನಮಸ್ಕಾರ. ಕೊನೆಗೂ ನಾನು ಹುಷಾರಾಗಿದ್ದೀನಿ. ನನ್ನ ಗಂಟ್ಲು ನೋವು, ಜ್ವರ, ಕೆಮ್ಮು ಎಲ್ಲ ಕಮ್ಮಿ ಆಯಿತು. ಇವಾಗ ವಾಸಿ ಆಗಿದ್ದೀನಿ. ಇದೇ ಖುಷಿಯಲ್ಲಿ ಹೋಗ್ಬಿಟ್ಟು ಕ್ಯಾಂಟೀನಲ್ಲಿ ನನ್ನ ಫೇವ್ರೆಟ್ ಫುಡ್ ತಿನ್ನಬೇಕು ಅನಿಸ್ತು. ಸೊ ನನ್ನ ಫ್ರೆಂಡ್ಸ್ ಜೊತೆ ಕ್ಯಾಂಟೀನ್ಗೆ ಹೋಗಿ ಡಿನ್ನರ್ ಮಾಡ್ಕೊಂಬಂದೆ. ಕೆಲವ್ರು ನನಗೆ ಹೇರ್ ಕೇರ್ ಟಿಪ್ಸ್ ಕೊಡಿ ಅಂತ ಹೇಳಿದ್ರು. ನಾನು ಆ್ಯಕ್ಚುಲಿ ಸಲಹೆ ಕೊಡೋಕೆ ಹೋಗಲ್ಲ, ಯಾಕಂದರೆ ನಂದೇ ಕೂದಲು ಉದುರ್ತಾ ಇದೆ. ಸೊ ನಾನು ಜಸ್ಟ್ ನನ್ನ ರೊಟೀನ್ ಹೇಗಿದೆ ಅಂತ ತೋರಿಸ್ತೀನಿ. ಇದನ್ನು ಫಾಲೋ ಮಾಡಿ ಅಂತ ನಾನು ಹೇಳಲ್ಲ. ನಾನು pure coconut oil, aloe vera infused Parachute oil ಮತ್ತು ten drops of rosemary oil ಮೂರು ಮಿಕ್ಸ್ ಮಾಡಿಕೊಂಡು ಹೀಟ್ ಮಾಡ್ಕೊಂಡು ಅದನ್ನು ತಲೆಗೆ ಹಚ್ಕೊತೀನಿ. ನನ್ನ ಹತ್ರ ಗ್ಯಾಸ್ ಸ್ಟವ್ ಇಲ್ಲ, ಸೊ ಅದಕ್ಕೆ ಲೈಟರ್ ಯೂಸ್ ಮಾಡಿದ್ದು. ಮೋಸ್ಟ್ಲಿ ನಾನು ಸ್ಕ್ಯಾಲ್ಪ್ಗೆ ಹಚ್ಚಿ ಸ್ವಲ್ಪ ಜೆಂಟಲ್ ಮಸಾಜ್ ಮಾಡ್ತೀನಿ. ಆಮೇಲೆ ನಾನು ಟಿಪ್ಸ್ಗೆ ಹಚ್ತೀನಿ. ನಾನು ಇದನ್ನು ವಾರಕ್ಕೆ ಎರಡು ಸತಿ ಮಾಡ್ತೀನಿ. ರಾತ್ರಿ ತಲೆಗೆ ಎಣ್ಣೆ ಹಚ್ಚಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲ ಆಫ್ಟರ್ನೂನ್ ತಲೆಗೆ ಸ್ನಾನ ಮಾಡ್ತೀನಿ. ಇದ್ರ ಜೊತೆ ನಾವು ಇಂಟರ್ನಲಿ ಕೂಡ ನಮ್ಮ ಬಾಡಿನ ಚೆನ್ನಾಗಿ ನೋಡ್ಕೊಬೇಕು. ಒಳ್ಳೆ ಆಹಾರ, ಒಳ್ಳೆ ಲೈಫ್ ಸ್ಟೈಲ್ ಮತ್ತೆ ಸ್ಟ್ರೆಸ್ ಫ್ರೀ ಲೈಫ್ನ ಮೇಂಟೈನ್ ಮಾಡಬೇಕು. ಸದ್ಯಕ್ಕೆ ಟೂ ಮಂತ್ಸಿಂದ ನನ್ನ ಬಾಡಿನ ನಾನು ಚೆನ್ನಾಗಿ ನೋಡ್ಕೊಂತಿಲ್ಲ, ಅದಕ್ಕೆ ಇಷ್ಟೊಂದು ಹೇರ್ ಫಾಲ್ ಆಗ್ತಿದೆ. ಆದಷ್ಟು ಬೇಗ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊತೀನಿ. Okay, bye bye.